ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to Banna Bannada Loka YouTube channel. ನಾನಿವತ್ತು ಸೊಪ್ಪಿನ ಚಟ್ನಿ ಮಾಡ್ಕೊತಿದ್ದೀನಿ. ನನಗಿಲ್ಲಿ ಬೆರಕೆ ಸೊಪ್ಪು ಸಿಕ್ಕಿತ್ತು, ಹಾಗಾಗಿ ಇದು ಚಪಾತಿಗೆ ಹಾಗೆ ರೊಟ್ಟಿಗೆ ತುಂಬ ಸೂಪರ್ವಾಗಿರೋಂಥ ಕಾಂಬಿನೇಷನ್ ಆಯಿತು. ತುಂಬಾ ತುಂಬ ಚೆನ್ನಾಗಿರುತ್ತೆ. ನಾನು ಮೊದಲಿಗೆ ಸೊಪ್ಪನ್ನ ನೀಟಾಗಿ ತೊಳ್ಕೊಂಡು ಅದನ್ನು ಬೇಯಿಸ್ಕೊತಿದ್ದೀನಿ. ಬೇಯಿಸುವಾಗ ನಾನು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದಷ್ಟೇ ಹಾಕ್ಕೊಂಡಿದ್ದೀನಿ. ತುಂಬ ಖಾರ ಆದರೆ ನಾವು ಖಾರ ತಿನ್ನೋ ಸ್ವಲ್ಪ ಕಡಿಮೆ, ಹಾಗಾಗಿ ಸೊ ನೋಡಿ ಇಷ್ಟು ಬೆಯಿಸಿದರೆ ಸಾಕು. ಈ ಥರ ಬೆಂದಿರೋ ಸೊಪ್ಪನ್ನ ತೊಗೊಂಡು ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಜೀರಿಗೆ ಹಾಗೆ ಬೆಳ್ಳುಳ್ಳಿ ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೊಂಡು ಬರೋಣ. ಈ ಸೊಪ್ಪಿನ ಪಲ್ಯ ಬಂದು ತುಂಬ ಹೆಲ್ತಿ. ಕೆಲವು ಮಕ್ಕಳು ಹಾಗೆ ಸೊಪ್ಪು ತಿನ್ನಲ್ಲ ಅಲ್ವಾ, ಸೊ ಅಂಥ ಮಕ್ಕಳಿಗೆ ಈ ಥರ ನಾವು ಮಾಡಿಕೊಟ್ರೆ ತುಂಬ ಗೊತ್ತಾಗಲ್ಲ, ಪೇಸ್ಟ್ ಥರ ಇರುತ್ತಲ್ವ, ಸೊ ತಿಂದ್ಬಿಡ್ತಾರೆ. ನೆಕ್ಸ್ಟ್ ಇವಾಗ ನಾವೇನು ರುಬ್ಕೊಂಡು ಬಂದಿರ್ತೀವಿ ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಟು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಹಾಗೆ ಕರಿಬೇವು ಸೊಪ್ಪು ಹಾಕ್ಕೊಳ್ಳೋಣ. ಅದು ಸಿದ ನಂತರ ಈರುಳ್ಳಿ ಹಾಕ್ಕೊಂಡು ಬಾಡಿಸ್ಕೊಂಡ್ರೆ ಆಯಿತು. ನಾನಿಲ್ಲಿ ಮೆಣಸಿನ್ಕಾಯಿ ಯೂಸ್ ಮಾಡಿಲ್ಲ, ಯಾಕಂತ ಹೇಳಿದರೆ ರುಬ್ಬಕ್ಕೆ ಹಾಕ್ಕೊಂಡಿದ್ದೆ ಅಲ್ವಾ, ಸೊ ಹಾಗಾಗಿ ಇನ್ನೂ ಹಾಕಿದರೆ ಇನ್ನೂ ಖಾರ ಆಗಿಬಿಡುತ್ತೆ ಅಂತ ಹೇಳಿ. ನೆಕ್ಸ್ಟ್ ಇವಾಗ ಇದಕ್ಕೆ ನಾವೇನು ಪೇಸ್ಟ್ ಮಾಡ್ಕೊಂಡು ಬಂದಿರ್ತೀವಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಹಾಗೆ ಉಪ್ಪು ಹಾಕ್ಕೊಂಡು ನಾವು ಫುಲ್ ಮಿಕ್ಸ್ ಮಾಡಿಕೊಂಡ್ರೆ ರೆಡಿಯಾಗಿರುತ್ತೆ ಅಷ್ಟೇ. ತುಂಬ ಅಂದರೆ ತುಂಬ ಸಿಂಪಲ್ ಇದು, ಹಾಗೆ ತುಂಬ ಹೆಲ್ತಿ ಕೂಡ, ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮಲ್ಲೇ ತುಂಬ ಜಾಸ್ತಿ ಮಾಡ್ತಾರೆ, ತುಂಬ ಸೊಪ್ಪು ಸಿಗಬೇಕು ಇದನ್ನ ಥರ ಮಾಡೋಕ್ಕೆ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಸೊಪ್ಪು ಬೆಂದ ನಂತರ ಸ್ವಲ್ಪ ಆಗುತ್ತಲ್ವ, ಸೊ ಹಾಗಾಗಿ ಇದ್ರ ಜೊತೆಗೆ ಬಿಸಿ ಬಿಸಿ ಈ ಸೊಪ್ಪಿನ ಚಟ್ನಿಗೆ ನಾವು ಎಣ್ಣೆ ಅಥವಾ ಬೆಣ್ಣೆ ಹಾಕ್ಕೊಂಡು ತಿಂದರೆ ತುಂಬಾ ತುಂಬ ಚೆನ್ನಾಗಿರುತ್ತೆ. ನಾನು ಅಕ್ಕಿ ರೊಟ್ಟಿ ಮಾಡಿದ್ದೆ, ಅಕ್ಕಿ ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ ಆಗಿತ್ತು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. Thank you for watching.